ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ನವರಾತ್ರಿ ಹಬ್ಬಕ್ಕೆ Kanya Puja ಮಾಡೋದು ಹೇಗೆ, Kanya Puja ಅಂದರೆ ಏನು, ಎಷ್ಟು ಜನ ಕನ್ಯರಿಗೆ ಪೂಜೆ ಮಾಡಬೇಕು, ಯಾವಾಗ ಮಾಡಬೇಕು, ನವರಾತ್ರಿ ಹಬ್ಬದ ಯಾವ ದಿನ Kanya Puja ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲ ನೋಡೋಣ ಈ ವಿಡಿಯೋದಲ್ಲಿ ಬನ್ನಿ. Kanya Puja ಮಾಡುವ ದಿನ ಸೆಪ್ಟೆಂಬರ್ ಮೂವತ್ತು ತಾರೀಕು ಮಾಡ್ಬೋದು, ಇಲ್ಲಾಂದರೆ ಅಕ್ಟೋಬರ್ ಒಂದು ತಾರೀಕು Kanya Puja ಮಾಡ್ಬೋದು. ಎಷ್ಟು ಜನ ಕನ್ಯರಿಗೆ ಪೂಜೆ ಮಾಡಬೇಕು ಅಂತ ನೋಡೋದಾದರೆ ಒಂಬತ್ತು ಜನ ಕನ್ಯರಿಗೆ ಪೂಜೆ ಮಾಡ್ಬೋದು, ಇಲ್ಲಾಂದರೆ ಹನ್ನೊಂದು ಜನ, ಅದಕ್ಕಿಂತ ಜಾಸ್ತಿ ಕನ್ಯರಿದ್ದರೂ ನಡೆಯುತ್ತೆ, ಪೂಜೆ ಮಾಡ್ಬೋದು. ಮಕ್ಕಳಿಗೆ ಎಷ್ಟು ವಯಸ್ಸು ಇರಬೇಕಂದರೆ ಎರಡು ವರ್ಷದಿಂದ ಹತ್ತು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಮನೆಗೆ ಕರೆದು ಹೊಸ್ತಲಲ್ಲಿ ನಿಂದ್ರಿಸಿ ಕಾಲು ತೊಳೆದು ಬಟ್ಟೆಯಿಂದ ಕಾಲು ಒರೆಸಿ ಒಳಗಡೆ ಕರಿಬೇಕು. ಕಾಲಿಗೆ ಮತ್ತೆ ಕುಂಕುಮದಿಂದ ಸ್ವಸ್ತಿಕ್ ಇಳಿಸಿ ಅವರಿಗೆ ಪೂಜೆ ಮಾಡಬೇಕು. ಉದುಕಡಿ ತಗೊಂಡು ಆರತಿ ಹಚ್ಚಿ ಪೂಜೆ ಮಾಡಿ ಅವರಿಗೆ ಹೂವು ಹಾಕಿ ಪೂಜೆ ಮಾಡಬೇಕು. ಕನ್ಯರಿಗೆ ಅಡುಗೆ ಏನು ಮಾಡಬೇಕಂದರೆ ಪುರಿ ಮತ್ತು ಕಡಲೆಕಾಳು ಪಲ್ಯ ಮತ್ತು ಕೇಸರಿ ಬಾತು ಇದು ಮಾಡಿ ಅವರಿಗೆ ಊಟ ಮಾಡಿಸ್ಬೇಕು. ಇದು ಮಾಡೋಕ್ಕೆ ಆಗಿಲ್ಲ ಅಂದರೆ ನೀವು ಹಣ್ಣುಗಳು ತರಬೇಕು, ಇಲ್ಲ ಅಂದರೆ ಹಾಲು ಕಾಯಿಸಿ ಸಕ್ಕರೆ ಹಾಕಿ ಕೊಟ್ಟರೂ ನಡೆಯುತ್ತೆ. ಅಡುಗೆ ಖಾರ ಮಾಡಬಾರದು. ಖಾರ ಮಾಡಿದರೆ ಮಕ್ಕಳಿಗೆ ಖಾರ ಇಷ್ಟ ಆಗಲ್ಲ. ಜಾಸ್ತಿ ಖಾರ ಆದರೆ ಅವರ ಕಣ್ಣಿಂದ ನೀರು ಬರುತ್ತೆ. ಅದು ನಿಮ್ಮ ಮನೆಯಲ್ಲಿ ಮಕ್ಕಳು ಖುಷಿಯಿಂದ ಹೋಗಬೇಕು, ಕಣ್ಣೀರು ಹಾಕಬಾರದು. ನಾನು ಇದು ನನ್ನ ಮಗಳಿಗೆ ಪೂಜೆ ಮಾಡ್ತಾ ಇರೋದು, Kanya Puja ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇವಾಗ ಎರಡು ವರ್ಷದವಳು ಇವಳು, ಅದಕ್ಕೆ ಇವಳಿಗೆ ಇವಾಗ ಫಸ್ಟ್ ಟೈಮ್ ನಾವು ಪೂಜೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಒಬ್ಬಳಿಗೆ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನಿಮಗೆ ಇಷ್ಟ ಇದ್ದರೆ ನಿಮ್ಮ ಮಗಳಿಗೆ ಒಬ್ಬಳಿಗೂ Kanya Puja ಮಾಡಬಹುದು. ಕನ್ಯರಿಗೆ ಗುಂಗಟ್ ಹಚ್ಚಬೇಕು, ತಲೆ ಮೇಲೆ ಗುಂಗಟ್ ಹಚ್ಚಬೇಕು. ಇಲ್ಲ ಅಂದರೆ ಈ ಥರ ನನ್ನ ಮಗಳಿಗೆ ಕಟ್ಟಿದ್ದೀನಿ ನೋಡಿ, ಅದೇ ಥರ ಕಟ್ಟಿದ್ರೂ ನಡೆಯುತ್ತೆ. ಕನ್ಯರಿಗೆ ಅಲಂಕಾರದ ವಸ್ತುಗಳು ಕೊಡಬೇಕು. ಅಂದರೆ ಅವರಿಗೆ ಕ್ಲಿಪ್ಪು, ಟಿಕ್ಳಿ, ಏನಾದರೂ ಪರ್ಸು, ಇಲ್ಲಾಂದರೆ ಬಟ್ಟೆ, ಬಳೆ ಕೊಡ್ಬೋದು. ಇಲ್ಲಾಂದರೆ ಮತ್ತೆ ಏನಾದರೂ ಹೆಣ್ಣು ಮಕ್ಕಳಿಗೆ ಇಷ್ಟ ಇರೋ ಚಿಕ್ಕ ಮಕ್ಕಳಿಗೆ ನಿಮಗೆ ಏನು ಇಷ್ಟ ಆಗುತ್ತೋ ಅದು ಅವರಿಗೆ ಗಿಫ್ಟಾಗಿ ಕೊಡಬೇಕು. ಮತ್ತು ಸ್ವಲ್ಪ ದುಡ್ಡನ್ನು ಕೊಡಬೇಕು. ದುಡ್ಡನ್ನು ಕೊಟ್ಟಿದ ಮೇಲೆ ಅವರಿಂದ ನೀವು ಆಶೀರ್ವಾದ ತಗೋಬೇಕು. ಮನೆಯಲ್ಲಿ ಎಷ್ಟು ಜನ ಇರ್ತೀರಿ ನೋಡಿ, ಅವರೆಲ್ಲ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು. ಕನ್ಯರ ಪೂಜೆ ಮಾಡೋದು ಯಾಕೆಂದರೆ ಇವಾಗ ನವರಾತ್ರಿ ಹಬ್ಬಕ್ಕೆ ಒಂಬತ್ತು ದೇವಿಯರಿಗೆ, ಒಂಬತ್ತು ಅಮ್ಮನವರಿಗೆ ಪೂಜೆ ಮಾಡ್ತೀವಿ. ಮಕ್ಕಳಂದರೆ ದೇವರು ಸಮಾನ ಅಂತ ಹೇಳ್ತೀವಿ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ಮನೆಗೆ ಕರೆದು, ಒಂಬತ್ತು ಕನ್ಯರಿಗೆ ಮನೆಗೆ ಕರೆದು ಅವರಿಗೆ ಪೂಜೆ ಮಾಡಿ, ನಾವು ಮಾಡಿರೋ ಅಡುಗೆ ಊಟ ಮಾಡಿಸಿ, ಮತ್ತು ನಾವು ತಂದಿರೋ ಗಿಫ್ಟ್ ಕೊಟ್ಟು ಅವರಿಂದ ಆಶೀರ್ವಾದ ಪಡೆದ್ರೆ ಅಮ್ಮನವರು ಖುಷಿ ಆಗ್ತಾರೆ. ಒಂಬತ್ತು ಕನ್ಯರಿಗೆ ಪೂಜೆ ಮಾಡಿದ್ರೆ ಒಂಬತ್ತು ದೇವಿಯರ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಮನೆಯ ಮೇಲೆ ಸದಾ ಕಾಲ ಲಕ್ಷ್ಮಿ ನೆಲೆಸುತ್ತಾಳೆ. ಆಶೀರ್ವಾದ, ಅವಳ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅನ್ನೋ ಪದ್ಧತಿ. ಒಂಬತ್ತು ದಿನ ಉಪವಾಸ ಇದ್ದು ಒಂಬತ್ತನೇ ಲಾಸ್ಟಿನ ದಿನ ಒಂಬತ್ತು ಕನ್ಯರಿಗೆ ಕರೆದು ಅವರಿಗೆ ಕಾಲು ತೊಳೆದು ಪೂಜೆ ಮಾಡಿ ಊಟ ಮಾಡಿಸಿದರೆ ಕನ್ಯರು ದುರ್ಗಾ ಮಾತೆಯ ಸ್ವರೂಪ ಅಂತ ಹೇಳ್ತಾರೆ, ಲಕ್ಷ್ಮಿಯ ಸ್ವರೂಪನೂ ಅಂತ ಹೇಳ್ತಾರೆ. ಅವರು ಖುಷಿಯಾದರೆ ಅಮ್ಮನವರಿಗೆ ಖುಷಿಯಾದಂತೆ. ಅದಕ್ಕೆ ನಮ್ಮ ಮನೆಯಲ್ಲೇ ಲಕ್ಷ್ಮಿ ನೆಲೆಸುತ್ತಾಳೆ, ಸಂತೋಷ, ಖುಷಿ, ಆಶೀರ್ವಾದ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ತಾಳೆ ಅಂತ ನಂಬಿಕೆ. ಮೊದಲಿನಿಂದನೂ Kanya Puja ಇದೇ ಥರ ಸಂಪ್ರದಾಯವಾಗಿ ಪಾಲಿಸಿಕೊಂಡು ಬರ್ತಾ ಇದ್ದಾರೆ. ನನಗೆ ಗೊತ್ತಿರೋಷ್ಟು ನಾನು Kanya Puja ಬಗ್ಗೆ ಹೇಳಿದ್ದೀನಿ. ಏನಾದರೂ ತಪ್ಪಾದರೆ ಕ್ಷಮಿಸಬೇಕು. ಇವತ್ತು ನಮ್ಮ ಮನೆಯಲ್ಲೂ ನನ್ನ ಮಗಳಿಗೂ Kanya Puja ಮೊದಲನೇ ಸರಿ ನಾನು ಮಾಡಿರೋದು. ಇವಾಗ ಎರಡನೇ ವರ್ಷ ಇವಳಿಗೆ. Kanya Puja ಮಾಡೋದು ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲೂ ನಿಮ್ಮ ಹೆಣ್ಣು ಮಕ್ಕಳಿದ್ದರೆ ಅವರಿಗೂ Kanya Puja ಮಾಡಿ ಕಾಲು ಬಿದ್ದರೆ ತುಂಬ ಒಳ್ಳೆಯದು, ಮನೆಗೂ ತುಂಬ ಒಳ್ಳೆಯದು. ಅವರ ತಂದೆ ತಾಯಿ ಯಾರಾದರೂ ಮಾಡಬಹುದು. ಪೂಜಾ ಮಾಡಿ ಅವರಿಂದ ಆಶೀರ್ವಾದ ಪಡೆದ್ರೆ ತುಂಬ ಒಳ್ಳೆಯದು. ಇವತ್ತಿನ ವಿಡಿಯೋ ಇಷ್ಟಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you. Dasara ಹಬ್ಬದ ಶುಭಾಶಯಗಳು ಎಲ್ಲರಿಗೂ.